ಜಯನಗರ ಫೋರ್ತ್ ಬ್ಲಾಕ್ನಲ್ಲಿರುವ ಮಯಾಸ್ ಗೆಳೆಯರ ಬಳಗ ಅಧ್ಯಕ್ಷರಾದ ಶಿವರಾಮ್ ಹೆಗಡೆ ಅವರ ನೇತೃತ್ವದಲ್ಲಿ ಗಾಂಧಿ ಜಯಂತಿ ಆಚರಿಸ್ತಾ ಇದ್ದಾರೆ.
ಅದ್ರ ಪ್ರಯುಕ್ತ ನಾಗರಾಜ್ ಅವರು ನಾಲ್ಕು ಮಾತಾಡ್ತಾರೆ.
ನಮ್ಮ ಎಲ್ಲ ಮುಖಂಡರು ಎಲ್ಲ ಬಂದಿದ್ದಾರೆ. ನಾಗರಾಜ್ ಸರ್, ಒಂದೆರಡು ಮಾತು ಮಾತಾಡಿ.
ಆತ್ಮೀಯರೇ, ಇವತ್ತಿನ ದಿನ ನಮ್ಮ ಭಾರತ ದೇಶದ ರಾಷ್ಟ್ರಪಿತರು ಇಡೀ ವಿಶ್ವದಲ್ಲಿಯೇ 140 ರಾಷ್ಟ್ರಗಳಲ್ಲಿ ತಮ್ಮ ಪ್ರತಿಮೆಗಳನ್ನು ಮತ್ತು ಪುತ್ಥಳಿಗಳನ್ನು, ಸ್ಮಾರಕಗಳನ್ನು ಹೊಂದಿರುವಂತಹ ಜಗತ್ತಿನ ಏಕೈಕ ನಮ್ಮ ನಾಯಕರಾದಂತಹ ನಮ್ಮೆಲ್ಲರ ಅತ್ಯಂತ ಗೌರವಾನ್ವಿತ ಮಹಾತ್ಮ ಗಾಂಧೀಜಿರವರ 156ನೇ ಜನ್ಮದಿನವಾಗಿರುತ್ತದೆ. ಇದೇ ಸಂದರ್ಭದಲ್ಲಿ ರಾಷ್ಟ್ರದ ಮತ್ತೊಬ್ಬ ಅತ್ಯಂತ ಪ್ರಾಮಾಣಿಕವಾದಂತಹ ಸರಳ ಸಜ್ಜನ ವ್ಯಕ್ತಿತ್ವದ ಮಾಜಿ ಪ್ರಧಾನಿಗಳಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಹುಟ್ಟುಹಬ್ಬವೂ ಆಗಿರುತ್ತದೆ. ವಿಶೇಷವಾಗಿ ಇವತ್ತಿನ ದಿನ ನಾವು ಮಹಾತ್ಮ ಗಾಂಧಿರವರ ವಿಚಾರದಲ್ಲಿ ಈ ದೇಶದಲ್ಲಿ ಇವತ್ತಿನ ಸಂದರ್ಭದಲ್ಲಿ ಎಷ್ಟು ಅನಿವಾರ್ಯತೆ ಇದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಮಹಾತ್ಮ ಗಾಂಧಿರವರು 1869ರಲ್ಲಿ ಹುಟ್ಟಿ 1948ರಲ್ಲಿ ಒಬ್ಬ ಹಂತಕನ ಗುಂಡಿಗೆ ಬಲಿಯಾಗ್ತಾರೆ. ತಮ್ಮ ಸುದೀರ್ಘವಾದಂಥ 78 ವರ್ಷದ ಅವಧಿಯಲ್ಲಿ ಅವರು ಕಸ್ತೂರ್ಬಾರವರ ಅವರ ಧರ್ಮಪತ್ನಿ ಪತಿಯನ್ನು ಮೀರಿಸುವ ರೀತಿಯಲ್ಲಿ ಜನರ ಸೇವೆಯನ್ನು, ದೇಶದ ಸೇವೆಯನ್ನು ಆಶ್ರಮದಲ್ಲಿ ಮಾಡ್ತಾ ಇರ್ತಾರೆ. ಮಹಾತ್ಮ ಗಾಂಧೀಜಿಯವರಿಗೆ 4 ಜನ ಗಂಡು ಮಕ್ಕಳಿರ್ತಾರೆ: ಹರಿಲಾಲ, ಮಣಿಲಾಲ, ದೇವದಾಸ, ರಾಮದಾಸ. ಮಹಾತ್ಮ ಗಾಂಧಿರವರು ಏನಕ್ಕೆ ನಮಗೆಲ್ಲ ಹೆಚ್ಚು ಗೌರವಾನ್ವಿತರಾಗ್ತಾರೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಒಬ್ಬ ಸಾಮಾನ್ಯವಾದಂಥ ಒಬ್ಬ ರಾಜಕಾರಣಿ ತನ್ನ ಕುಟುಂಬದ ಸದಸ್ಯರನ್ನು ಅಧಿಕಾರದ ಸ್ಥಾನದಲ್ಲಿ ಕೂಡಲಿಸಲಿಕ್ಕೆ ಮತ್ತು ಐಷಾರಾಮಿ ಬದುಕನ್ನು ಮಾಡಲಿಕ್ಕೆ ಮತ್ತು ಎಲ್ಲ ರೀತಿಯ ಸೌಕರ್ಯ ಸೌಲಭ್ಯಗಳನ್ನು ಕುಟುಂಬದ ಸದಸ್ಯರಿಗೆ ಒದಗಿಸಿಕೊಡುವ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾರೆ. ಆದರೆ ಮಹಾತ್ಮ ಗಾಂಧಿರವರು ತಮ್ಮ ಬದುಕಿನಲ್ಲಿ ಒಂದೇ ಒಂದು ಸಾಸಿವೆ ಕಾಳಿನಷ್ಟು ಸಹ ತಮ್ಮ ಕುಟುಂಬದವರಿಗೆ ಏನನ್ನೂ ಮಾಡಲಿಲ್ಲ. ಅವರು ದಕ್ಷಿಣ ಆಫ್ರಿಕಾದಲ್ಲಿ ವಕೀಲರಾಗಿ ಹತ್ತಾರು ವರ್ಷಗಳ ಕಾಲ ಸಂಪಾದಿಸಿದಂಥ ಅಪಾರವಾದಂಥ ಹಣ, ಒಡವೆ, ವಸ್ತ್ರ ಎಲ್ಲವನ್ನೂ ಸಹ ಅಲ್ಲಿಯೇ ದಾನ ಮಾಡಿ ಅಲ್ಲಿ ಒಂದು ಟ್ರಸ್ಟನ್ನು ಸ್ಥಾಪನೆಯನ್ನು ಮಾಡ್ತಾರೆ. ತಮ್ಮ ಮಕ್ಕನಾದ ಹರಿಲಾಲನಿಗೆ ಒಬ್ಬ ಇವರ ಸ್ನೇಹಿತರು ಬ್ಯಾರಿಸ್ಟರ್ ಮಾಡಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಯಾವುದೇ ರೀತಿಯಲ್ಲೂ ಆಶ್ರಮದಲ್ಲಿರುವಂಥ ಒಬ್ಬ ನನ್ನ ಸ್ನೇಹಿತರ ಆ ಒಂದು ಸ್ನೇಹವನ್ನು ದುರುಪಯೋಗ ಮಾಡ್ಕೋಬಾರ್ದು ಅಂತ ಹರಿಲಾಲನಿಗೆ ಕೊಡಬೇಕಾದಂಥ ಬ್ಯಾರಿಸ್ಟರ್ನ ಸೌಲಭ್ಯವನ್ನು ಆಶ್ರಮದ ನಿವಾಸಿ ಮತ್ತೊಬ್ಬನ ಒಬ್ಬ ಸೇವಕನ ಮಗನಿಗೆ ಒದಗಿಸಿಕೊಡ್ತಾರೆ. ಆ ರೀತಿಯಲ್ಲಿ ಗಾಂಧಿರವರು ದೊಡ್ಡದಾದಂಥ ವ್ಯಕ್ತಿತ್ವವನ್ನು ಮೆರೀತಾರೆ. 4 ಜನ ಮಕ್ಕಳಿಗೂ ಸಹ ಗಾಂಧಿರವರು ಸತ್ತ ನಂತರ ಯಾವುದೇ ರೀತಿಯ ಆಸ್ತಿಯನ್ನು ಬಿಟ್ಟೋಗಿರಲಿಲ್ಲ. ಇವತ್ತು ಸಹ ಗಾಂಧಿ ಅವರ ಮನೆ, ಅವರ ಪಿತ್ರಾರ್ಜಿತ ಅನ್ನುವಂಥ ಯಾವ ಆಸ್ತಿಗಳು ಇಲ್ಲ. ಗಾಂಧಿಯವರೆಲ್ಲವೂ ಬದುಕಿದ್ದು ಆಶ್ರಮದಲ್ಲಿ. ವಿಶೇಷವಾಗಿ ನಾವು ಗಾಂಧಿರವರನ್ನ ಏನಕ್ಕೆ ಗೌರವಿಸ್ತೀವಿ ಅಂದರೆ, ಒಬ್ಬ ವಕೀಲರಾಗಿ ದಕ್ಷಿಣ ಆಫ್ರಿಕಾಗೆ ಒಬ್ಬ ಸೂಟು ಬೂಟು ಹಾಕೊಂಡು ಹೋದಂಥ ವ್ಯಕ್ತಿ ಭಾರತ ದೇಶಕ್ಕೆ ಬಂದು ತನ್ನ ಸಾವಿನ ಕೊನೆಯ ಕ್ಷಣದ ತನಕ ತುಂಡು ಬಟ್ಟೆಯಲ್ಲಿದ್ದರು. ಕಾರಣ ಇದ್ರು ಇಷ್ಟೇ, ಯಾವ ವ್ಯಕ್ತಿ ಬಡವರ ಪರವಾಗಿ ಕೆಲಸ ಮಾಡ್ತೀವಿ ಆ ಬಡವರ ರೀತಿಯಲ್ಲೇ ಬದುಕಬೇಕು. ಆ ಜನರಿಗೆ ಎಷ್ಟು ಬಟ್ಟೆ ಬೇಕು, 3 ಮೀಟರ್ ಬಟ್ಟೆ ಬೇಕು ಒಬ್ಬ ಮನುಷ್ಯನಿಗೆ, ಅಗತ್ಯಕ್ಕಿಂತ ಹೆಚ್ಚಿನ ಬಟ್ಟೆ ಧರಿಸಬಾರ್ದು ಅಂತ ಎಲ್ಲ ಸಂದರ್ಭದಲ್ಲೂ ಕೇವಲ ಒಂದು ತುಂಡು ಬಟ್ಟೆಯನ್ನು ಹಾಕೊಂಡಿದ್ದಂಥ ಗಾಂಧಿರವರು ಸತ್ತ ನಂತರ ಅವರ ಕುಟುಂಬದವರಿಗೆ ಬಿಟ್ಟೋದ್ದು ಏನು ಅಂದರೆ ಅವರ ಒಂದು ಕನ್ನಡಕ, ಅವರ ಒಂದು ಕೋಲು, ಎರಡು ಜೊತೆ ಚಪ್ಪಲಿ ಮತ್ತು ಮೈಮೇಲಿದ್ದಂತಹ ಬಟ್ಟೆ, ಆ ಬಟ್ಟೆಯೂ ಸಹ ರಕ್ತಸಿಕ್ತವಾಗಿತ್ತು. ಈ ರೀತಿಯಲ್ಲಿ ಗಾಂಧಿರವರು ಒಬ್ಬ ಆದರ್ಶಪ್ರಾಯರಾಗ್ತಾರೆ. ಗಾಂಧಿರವರು ಕೇವಲ ಸ್ವಾತಂತ್ರ್ಯ ಚಳವಳಿಗೆ ಬನ್ನಿ ಅಂತ ಎಲ್ಲರನ್ನೂ ಕರೀಲಿಲ್ಲ. ಗಾಂಧಿರವರು ವಿಶೇಷವಾಗಿ ಈ ದೇಶದಲ್ಲಿರುವಂತಹ ದಲಿತರು ಮತ್ತು ಶೋಷಿತ ಜನರ ಪರವಾಗಿ ಹೋರಾಟವನ್ನ ಮಾಡ್ತಾರೆ. ದಲಿತರಿಗಾಗಿ ಹರಿಜನ ಅನ್ನೋ ಪತ್ರಿಕೆಯನ್ನು ಓಪನ್ ಮಾಡ್ತಾರೆ. ದಲಿತರಿಗಾಗಿ ನಿಧಿಗಳನ್ನು ಸಂಗ್ರಹಿಸ್ತಾರೆ. ಅಸ್ಪೃಶ್ಯತೆಯ ನಿವಾರಣೆ ಮಾಡಬೇಕು ಅಂತ ನಿರಂತರವಾಗಿ ಹೋರಾಟವನ್ನ ಮಾಡ್ತಾರೆ. ಗಾಂಧಿರವರು ಕರ್ನಾಟಕ ರಾಜ್ಯಕ್ಕೆ ಬಂದ ಸಂದರ್ಭದಲ್ಲಿ ಉಡುಪಿಯ ದೇವಸ್ಥಾನದ ಜನ ಇವ್ರನ್ನೇ ಪೂರ್ಣಕುಂಭ ಸ್ವಾಗತವನ್ನ ಮಾಡಿ ನಿಂತಿರ್ತಾರೆ. ದೇವಸ್ಥಾನಕ್ಕೆ ಬನ್ನಿ ಅಂತ ಗಾಂಧಿಯವರು ಮುಂದೆ ಹೋಗ್ತಾರೆ. ಕೇಳ್ತಾರೆ ಯಾಕೆ ಹೋಗಿಲ್ಲ ಅಂತ. ಯಾವ ದೇವಾಲಯದಲ್ಲಿ ಹರಿಜನರಿಗೆ ಪ್ರವೇಶವಿಲ್ಲ ಅಂತಹ ದೇವಾಲಯಕ್ಕೆ ನಾನು ಹೋಗೋದಿಲ್ಲ ಅಂತಾರೆ. ಅದೇ ರೀತಿಯಲ್ಲಿ ಮಧುರ ದೇವಸ್ಥಾನಕ್ಕೂ ಸಹ ಗಾಂಧಿರವರು ಹೋಗೋದಿಲ್ಲ. ಹರಿಜನರಿಗೆ ದೇವಸ್ಥಾನದ ಪ್ರವೇಶವನ್ನು ಮಾಡಿಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಮಹಾತ್ಮ ಗಾಂಧಿರವರು. ಗಾಂಧಿರವರು ದಲಿತರ ಪರವಾಗಿ ಹೋರಾಟವನ್ನು ಮಾಡ್ತಾರೆ. ಗಾಂಧಿರವರು 1915ರಲ್ಲಿ ಪ್ರಥಮ ಬಾರಿಗೆ ಭಾರತ ದೇಶದಲ್ಲಿ ಗೋಖಲೆರವರ ಒಂದು ಮನವಿಯ ಮೇರೆಗೆ ಅವರು ತಿಳಿಸ್ತಾರೆ, ದಕ್ಷಿಣ ಆಫ್ರಿಕಾದಲ್ಲಿ ನಿಮ್ಮ ಹೋರಾಟ ಮುಗಿದಿದೆ, ಭಾರತಕ್ಕೆ ಬನ್ನಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಕಂಡೀಷನ್ ಹಾಕ್ತಾರೆ. 1 ವರ್ಷಗಳ ಕಾಲ ಗಾಂಧಿರವರು ಒಬ್ಬ ಸಾಮಾನ್ಯವಾದಂತಹ ಪ್ರಜೆಯ ರೀತಿಯಲ್ಲಿ ರೈಲಿನಲ್ಲಿ 3 ದರ್ಜೆಯಲ್ಲಿ ಪ್ರಯಾಣವನ್ನು ಮಾಡಬೇಕು, ಯಾವುದೇ ರೀತಿ ರಾಜಕೀಯ ನಿರ್ಧಾರ ಮಾಡಬಾರ್ದು ಅಂತ. ಆ ರೀತಿಯಲ್ಲಿ ಗಾಂಧಿರವರು 1 ವರ್ಷಗಳ ಕಾಲ ಇಡೀ ದೇಶದಾದ್ಯಂತ 1914ರಿಂದ 15ರ ಇಸ್ವಿಯಲ್ಲಿ ಸುತ್ತಾಡ್ತಾರೆ. ದೇಶದ ಎಲ್ಲ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಂತರ ಹೋರಾಟಕ್ಕೆ ಇಳಿತಾರೆ. ಗಾಂಧಿರವರು ಮಾಡಿದಂಥ ಪ್ರಮುಖವಾದಂಥ ಹೋರಾಟಗಳು ಅವರು ನೀಲಿ ಸತ್ಯಾಗ್ರಹ, ಆ ನೀಲಿ ಬೆಳೆ ಬೆಳೆಯುವಂತಹ ಚಂಪಾರಣ್ಯದ ಆ ರೈತರ ಪರವಾದಂಥ ಹೋರಾಟ ಮತ್ತು ವಿಶೇಷವಾಗಿ 1921ರಲ್ಲಿ ಮಾಡಿದಂಥ ಅಸಹಕಾರ ಚಳುವಳಿ ದೇಶದಲ್ಲಿ ಹೊಸ ರೀತಿಯ ಆಂದೋಲನವನ್ನು ಸೃಷ್ಟಿ ಮಾಡ್ತು. ಉಪ್ಪಿನ ಸತ್ಯಾಗ್ರಹ ಮತ್ತು 1942ರ ಅಂತಿಮವಾದಂತಹ ಕ್ವಿಟ್ ಇಂಡಿಯಾ ಚಳುವಳಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎನ್ನುವಂಥ ಹೋರಾಟ. ಗಾಂಧಿರವರು 1914ರಿಂದ 1948ರ ಅವಧಿಯಲ್ಲಿ 11 ವರ್ಷಗಳ ಕಾಲ ಸೆರೆಮನೆ ಶಿಕ್ಷೆಯನ್ನಾಗಿರುತ್ತೆ. ಆದರೆ 6 ವರ್ಷಗಳಿಗೆ ಅದನ್ನು ಇಳಿಸ್ತಾರೆ. ಈ ರೀತಿಯಲ್ಲಿ ಹಲವಾರು ರೀತಿಯ ಸೆರೆಮನೆ ವಾಸವನ್ನು ಅನ್ವಯಿಸ್ತಾರೆ. ಬಹುಶಃ ಭಾರತ ದೇಶ ಅಲ್ಲ, ವಿಶ್ವದಲ್ಲಿಯೇ ಯಾವುದಾದ್ರೂ ಒಬ್ಬ ವ್ಯಕ್ತಿ ಒಂದು ಏನಾದರೂ ಸಣ್ಣ ತಪ್ಪಾದರೆ ತನ್ನಿಂದ, ತನ್ನ ಆದೇಶದಿಂದ, ತನ್ನ ಕುಟುಂಬದವರಿಂದ, ತನ್ನ ಆಶ್ರಮದಲ್ಲಿ ತನ್ನನ್ನೇ ತಾನೇ ದಂಡಿಸಿಕೊಂಡಂಥ ಏಕೈಕ ವ್ಯಕ್ತಿ ಅಂದರೆ ಗಾಂಧಿರವರು. ಗಾಂಧಿರವ್ರಿಗೆ ಏನಾದ್ರು ಮನಸ್ಸಿಗೆ ಬೇಜಾರಾಯಿತು ಅಂದರೆ, ಅವ್ರು ಕರೆ ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲರೂ ಒಂಚೂರು ಹಿಂಸಾಚಾರ ಆಯಿತು ಅಂದರೆ ಕೂಡಲೇ ಅವರು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾಯಿದ್ರು. ಅದು ಏನು 7 ದಿನ, 21 ದಿನ, 21 ದಿನ ಈ ರೀತಿ ಉಪವಾಸವನ್ನು ಮಾಡಿ ತಮ್ಮ ದೇಹವನ್ನೇ ತಾವು ದಂಡಿಸ್ಕೋತಾ ಇದ್ರು. ಮಹಾತ್ಮ ಗಾಂಧಿರವರು ಕೇವಲ ಭಾರತ ದೇಶ ಅಲ್ಲ, ವಿಶ್ವದ ಅನೇಕ ನಾಯಕರಿಗೆ ಹೋರಾಟಕ್ಕೆ ಸ್ಫೂರ್ತಿಯಾಗಿದ್ದಾನೆ. ನೆಲ್ಸನ್ ಮಂಡೇಲಾರವರಿಗೆ ಇವರೇ ಸ್ಫೂರ್ತಿ, ಅಬ್ರಹಾಂ ಲಿಂಕನ್ ರವರಿಗೆ ಇವರೇ ಸ್ಫೂರ್ತಿ. ಮತ್ತು ಅದೇ ರೀತಿಯಲ್ಲಿ ವಿಶ್ವದ ಅನೇಕ ಹೋರಾಟಗಾರರು ಇವತ್ತು ಹೇಳ್ತಾರೆ, ನಮಗೆ ಮಹಾತ್ಮ ಗಾಂಧಿರವರ ಒಂದು ಆದರ್ಶ ಮತ್ತು ಸತ್ಯಾಗ್ರಹದ ರೀತಿ ನಮಗೆ ಮಾರ್ಗದರ್ಶನ ಅಂತ ಹೇಳ್ತಾರೆ. ಕಾರಣ ಆದರೂ ಇಷ್ಟೇ, ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ದೇಶದಲ್ಲಿ ರಕ್ತ ಹರಿಸದೆ ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ರೆ ಅದು ನಮ್ಮ ಭಾರತ ದೇಶದಲ್ಲಿ ಮಾತ್ರ, ಅದು ಮಹಾತ್ಮ ಗಾಂಧಿರವರಿಂದ. ಅನೇಕರು ಮಾತನಾಡ್ತಾರೆ ಸ್ವಾತಂತ್ರ್ಯ ಚಳುವಳಿ 1857ರಲ್ಲಿ ಆಯಿತು ಅಂತ. ಆದರೆ 1857ರಲ್ಲಿ ಆದದ್ದು ರಾಜರುಗಳು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳುವ ಸಲುವಾಗಿ ನಡೆಸಿದಂಥ.